ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಸ್ಪೆಷಲ್ಲು, ಎದ್ದಿದ ತಕ್ಷಣ ನನ್ನ ಮಗಳಿಗೆ ಜಡೆ ಹಾಕ್ತಾಯಿದ್ದೀನಿ. ಸ್ಟೆಪ್ ಜಡೆ. ಸ್ಟೆಪ್ ಜಡೆ ಬೇಕಾ ಅಪ್ಪಿ?
ಯಾವುದೋ ಒಂದು ಹಾಕಿ.
ಜಡೆ ಹಾಕ್ಬಿಟ್ಟು ಸಿಗ್ತೀನಿ. ಅಯ್ಯಯ್ಯೋ, ಕರೆಂಟೇ ಹೋಗ್ಬಿಡ್ತಲ್ಲ ಅಪ್ಪಿ. ನಿನ್ನ ಜಡೆ ತೋರ್ಸೋಣ ಅಂದರೆ, ಜಡೆ ತೋರ್ಸೋಣ ಅಂದರೆ ಕರೆಂಟೇ ಹೋಗ್ಬಿಡ್ತು. ನೋಡಿ, ಚೆನ್ನಾಗಿ ಬಂದೈತೆ. ಎಲ್ಲಪ್ಪಿ ತಲೆ ಎತ್ತ ಮೇಲೆ ಹಂಗೇನೆ ಚೆನ್ನಾಗಿ ಚೆನ್ನಾಗಿ ಬಂದೈತೆ. ಇದು ಕೂದಲು ಕೆದ್ರಲ್ಲ ಇದು. ಈ ರೀತಿ ಜಡೆ ಹಾಕ್ಕೊಟ್ರೆ ಮಕ್ಕಳಿಗೆ ಚೆನ್ನಾಗಿರುತ್ತೆ. ಮೊದಲೆಲ್ಲ ಇದನ್ನೇ ಜಾಸ್ತಿ ಅಲ್ವಾ ಅಪ್ಪಿ ಹಾಕ್ತಾಯಿದ್ದಿದ್ದು? ಹಾಂ, ಸ್ಕೂಲ್ಗೆಲ್ಲ ಮನೇಲಿದ್ದಾಗೆಲ್ಲ ಇದನ್ನೇ ಹಾಕ್ತಾಯಿದ್ದಿದ್ದು. ಎಣ್ಣೆ ಹಾಕ್ಬಿಟ್ರಂತೂ ಒಂಚೂರು ಅಲ್ಲಾಡಲ್ಲ.
ನಾನು ಸ್ಟೋರೇಜ್ ಜಾಸ್ತಿ ಆಗೈತೆ. ನಾನು ಮೇಲ್ಗಡೆ ಹೋಗ್ಬೇಕು.
ಮೇಲ್ಗಡೆ ಹೇಗೋಯ್ತೀಯಾ? ಬಾಯ್ಲಿ ಅನಿ ಎಲ್ಲ ನೀ ಏನನಿ ಇವತ್ತು ಸ್ಪೆಷಲ್ಲ? ಸಂಡೇ ಸ್ಪೆಷಲ್ ಏನಪ್ಪ?
4 ಗಂಟೆ ಆದರೂ ಅಡುಗೆ ಮಾಡಿಲ್ಲ, ಏನು ಸಂಡೇ ಸ್ಪೆಷಲ್ ಅಂತ.
4 ಗಂಟೆನಾ?
4 ಗಂಟೆ ಆಗ್ತಾ ಬರ್ತಿದೆ, ಇನ್ನೊಂದು ಅರ್ಧ ಗಂಟೆ.
ಅಯ್ಯೋ ಬಿಡಮ್ಮ, ತಿಂಡಿ ತಿಂದಿರೋದೇ ಲೇಟು. ನಮ್ಮನೇಲಿ ಸಂಡೇ ಸಂಡೇನೇ ಟೈಮಿಂಗ್ಸ್ ಹೇಳ್ಬೇಡ ಅಂತ 1000 ಸರಿ ಹೇಳ್ತೀನಿ. ಹೇಳು, ನೀನೇ ಮಾಡು.
ನಾನೇನು ಮಾಡಲಿ?
ಚಿಕನ್ ತಂದಿಟ್ಟಾಯ್ತು 1.5 kg.
ಹ್ಞೂ.
ಏನು ಮಾಡೋದು ಹೇಳು ಫಾಸ್ಟಾಗಿ.
ಅದೇನೋ ಬಿರಿಯಾನಿ ಮಾಡ್ತೀನಿ, ಪಲಾವ್ ಮಾಡ್ತೀನಿ ಅಂದ್ರಲ್ಲ, ಮಾಡಿ.
ಹ್ಞೂ. ಪಲಾವ್ ಪಲಾವ್ ಪ್ರತಿ ವಾರ ಪಲಾವ್ ನಿಂಗೆ ಬೇಜಾರಾಗಲ್ವಾ ನೀ?
ಆಗುತ್ತೆ, ಇನ್ನೇನು ಮಾಡಲಿ?
ಹ್ಞೂ, ಸಾಂಬಾರು ಮಾಡಲಾ?
ಏನೋ ಒಂದು ಮಾಡಿ.
ಸಾಂಬಾರು ಅದಕ್ಕೆ ಇದು ಎಂಥದ್ದು, ಶಾವಿಗೆ ಶಾವಿಗೆ ಅದು ಒರಳಿಲ್ಲ ಸರಿಗೆ ನಮ್ಮ ಹತ್ರ. ಅದು ಅದೇನಾಯ್ತೆ ಅಂದರೆ ಸ್ಟೀಲ್ದು ಬಿಸಿ ಅಲ್ವಾ, ಸುಮ್ಮನೆ ಸುತ್ಕೊಳ್ಳೋಕೆ ಹಿಂಸೆ ಆಗುತ್ತೆ. ಪ್ರೆಸ್ ಮಾಡೋದಿರಬೇಕು, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದಿತ್ತು ಒಳನರಸೀಪುರದ ಹಳೇದು, ಅದು ಫುಲ್ಲು ಸ್ಟ್ರಕ್ ಆಗ್ಬಿಟ್ಟೈತೆ, ತೆಗಿಯೋಕ್ಕೆ ಆಗ್ತಿಲ್ಲ. ಸಿಲ್ವರ್ ಅದು. ಈಗ ಮರದ್ದು ಸಿಗುತ್ತೆ, ಸ್ಟೀಲ್ದು ಸಿಗುತ್ತೆ, ಸಿಲ್ವರದ್ದು ಸಿಗುತ್ತೆ. ನೀವು ಅಪ್ಪಂಗೆ ಹೇಳಿ 15-20 ದಿನ ಆಯಿತು ತಂದ್ಕೊಡಿ ಅಂತ ಅಂದ್ಬಿಟ್ಟು. ನನಗೂ ಭಾನುವಾರ ಒಂದಿನ ಸಿಗುತ್ತೆ, ಬರೀ ಮನೆ ಕೆಲಸಗಳೇ ಆಗೋಯ್ತವೆ. ನೋಡಿ, ಇನ್ನೂ ಅಡುಗೆ ಮಾಡಿಲ್ಲ, ಕೆಲಸಗಳೇ ಆಗ್ಬಿಡುತ್ತೆ. ಭಾನುವಾರ ಯಾಕೆ ಬರುತ್ತೆ ಅನ್ನಿಸ್ಬಿಡುತ್ತೋ ಒಂದೊಂದು ಸರಿ ಅಪ್ಪಿ, ನಿಜವಾಗ್ಲೂ ನಿಜ. ಕೆಲಸಗಳೇ ಮುಗಿಯಲ್ಲ. ಸುಮ್ಮನೆ ಕಡೆ ಮೆಡಿಕಲ್ ಇದ್ದರೆ ಅಲ್ಲಿ ಕೆಲಸ ಮಾಡ್ಕೊಂಡಿರ್ಬೋದು. ಭಾನುವಾರ ರೆಸ್ಟ್ಗೆ ಅಂತಿರೋದು ಅಷ್ಟೇ, ವೇಸ್ಟು. ಯಾವ ರೆಸ್ಟು ಇಲ್ಲ, ಏನೂ ಇಲ್ಲ, ರೋಸ್ಟ್ ಆಯ್ತೀನಿ ನಾನು. ನಿಜ ತಾನೇ? ನಿಜ ತಾನೇ? ಮತ್ತೆ ಇನ್ಮೇಲೆ ಭಾನುವಾರ ಹೋಗ್ಬಿಡ್ತೀನಿ ಕಣವ ನಾನು ಇರಲ್ಲ.
ಮಲ್ಕೊಳ್ಳೋದ?
ಮಲಗಿಸ್ಬಿಡು ಭಾನುವಾರ ಫುಲ್ಲು ಮಲಗು ಮಲಗು ಅಂತ ಮಲಗಿಸ್ಬಿಡು.
ಚಳಿ ಆಗ್ತಿದೆ, ನಿದ್ದೆ ಬರ್ತಿದೆ, ಮಳೆನೂ ಬರ್ತಿದೆ ನೋಡಿ ಅಲ್ಲಿ.
ಇವಾಗ ವಡೆ ಮಾಡ್ಕೊಡ್ತೀನಿ ಬಿಡು, ಚೆನ್ನಾಗಿರುತ್ತೆ ಸಂಜೆಗೆ. ಹ್ಞೂ, ಅದನ್ನೇ ಮಾಡಿದ್ರಾಯ್ತು, ಈವ್ನಿಂಗ್ ಸ್ನ್ಯಾಕ್ಸ್ ಆದಂಗೆ ಆಗುತ್ತೆ, ಚೆನ್ನಾಗಿರುತ್ತಲ್ಲ. ಕೈಮಾ ವಡೆ, ಕೈಮಾ ಉಂಡೆ ಫ್ರೈ ಮಾಡ್ತೀನಿ ನಾನು, ಸಖತ್ತಾಗಿರುತ್ತೆ. ತಿನ್ಬಿಡು ಆಯಿತಾ? ತಿನ್ಬಿಟ್ಟು ಟೇಸ್ಟ್ ಮಾಡಿ ಹೆಂಗೈತೆ ಅಂತ ಹೇಳು.
ಏನಮ್ಮ, ನಿನಗಿಷ್ಟ ಅಲ್ವಾ?
ನೀವು ಹೊಸ ಹೊಸ್ದಾಗಿ ಮಾಡಿ ಮಾಡಿ ನಮ್ಗಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ.
ಆದರೂ ನಾನು ಎಷ್ಟು ಗ್ರೇಟು ನೋಡು, ಯಾವ್ಯಾವ ರೀತಿ ಪ್ಲ್ಯಾನ್ ಮಾಡ್ತೀನಿ ಅಂತ.
ಅದು ಚೆನ್ನಾಗಿ ಬಂದರೆ ಓಕೆ, ಚೆನ್ನಾಗಿ ಬಂದಿಲ್ಲ ಅಂದರೆ
ಹೇಳು, ನಿಜ ಚೆನ್ನಾಗಿಲ್ಲ ಅಂದರೆ ಹೇಳು, ಅದರಲ್ಲೇನಂತೆ. ಚೆನ್ನಾಗಿ
ವೇಸ್ಟ್ ಅಲ್ವಾ ಮಾಡಿನೂ ಚೆನ್ನಾಗಿ ಬಂದಿಲ್ಲ ಅಂದರೆ.
ಯಾಕೆ ವೇಸ್ಟ್ ಆಗುತ್ತೆ? ನಾವು ಮಾಡಿರೋದು ಯಾವುದು ಚೆನ್ನಾಗಿಲ್ಲ ಅಂತ ಒಂದೇ ಒಂದು ಹೇಳು ಸಾಕು, ಹಾನೆಸ್ಟಾಗಿ ಹೇಳಬೇಕು. ಹೇಳು. ತಿಂದೇ ಇಲ್ದಿರಂಗೆ.
ಶಾವಿಗೆ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು.
ಶಾವಿಗೆ ಉಪ್ಪಿಟ್ಟು ನಿನಗಿಷ್ಟ ಇಲ್ಲ ಬಿಡು, ಅವಲಕ್ಕಿ ಶಾವಿಗೆ ನಿನಗಿಷ್ಟ ಇಲ್ಲ, ಮೊಸರನ್ನ ಇಷ್ಟ ಇಲ್ಲ.
ಹೌದಾ? ಹಾಂ, ಮೊಸರನ್ನ.
ನೀನು ಮೊಸರನ್ನ ಅಂದರೆ ಆಗಲ್ಲ. ಬೇಸಿಗೆ ಎಂಥ ಬೇಸಿಗೆ ಆದ್ರೂ ಮೊಸರನ್ನ ಅಂದರೆ ಆಗಲ್ಲ. ಎಂಥ ಚೆನ್ನಾಗಿರೋದು ಗೊತ್ತಾ ಮೊಸರನ್ನ ತಿಂದರೆ ಹೊಟ್ಟೆ ಎಷ್ಟು ತಂಪಾಗೋದು ಗೊತ್ತಾ ನಿನಗೆ? ಮಜ್ಜಿಗೆ ಕುಡಿತೀಯ, ಮೊಸರನ್ನ ಯಾಕೆ ತಿನ್ನಲ್ಲ?
ಚೆನ್ನಾಗಿರಲ್ಲ.
ಮೊಸರನ್ನನೇ ತಿನ್ನಲ್ಲಪ್ಪ ನೀನು.
ಬರಲ್ಲ ಬಿಡಿ, ಆಫ್ ಮಾಡಿ. ಕಾಫಿ ಮಾಡುವ ವಿಧಾನ.
ಪ್ರಿಯ, ನಿನ್ಗೆ ಯಾವಳೆ ಬುದ್ಧಿ ಕಲಿಸ್ಕೊಟ್ಟವಳು?
ನಾನು
ಅಲ್ಲ, ಒಂದು ಲೋಟ ಕಾಫಿ ಇಡು ಅಂದ್ರೆ ಎಲ್ಲ.
ಕಾಫಿ ಮಾಡುವ ವಿಧಾನ.
ಹೋಗಪ್ಪಿ, ಹೋಗ್ಲಿ ಬಿಡು, ಕುಡಿಲಿ ಬಿಡು.
ಅಮ್ಮ ಬೈಯಮ್ಮ,
ಬಿಡಿ ಬಿಡಿ
ಇವಾಗ ಏನ್ ಬೈತೀಯ?
ಅಮ್ಮ ಬೈಯಮ್ಮ, ಅಮ್ಮ
ಬಿಡಮ್ಮ, ನಾನು ತೊಳಿತೀನಿ.
ಅಲ್ಲ, ಕಾಫಿ ಇಡು ಫಸ್ಟು.
ಬೈಯಮ್ಮ ಅವಳಿಗೆ,
ಇನ್ನೊಂದು ಲೋಟ ಕಾಫಿ ಇಡು ತರಲೆ ನನ್ನ ಮಗಳೇ.
ಹ್ಞೂ, ಇಡ್ತೀನಿ ಇಡ್ತೀನಿ.
ಅಮ್ಮ ಬೈಯಮ್ಮ ಅವಳಿಗೆ.
ಒಂದ್ ಹೇಳಿದ್ರೆ 16 ಮಾಡೋದು.
ಓಹೋ, ಬ್ಯಾಡ್ ವರ್ಡ್ಸ್ ಅಲ್ಲಿ ಬೈರಿ.
ಬಿಡು, ಹೋಗ್ಲಿ, ಅದು ಗೊತ್ತಾಗಿಲ್ಲ. ಅದು ಮೊದಲೇ ಉಂಟ್ಕೊಳಮ್ಮ.
ಅಮ್ಮ ಬೈಯಮ್ಮ ಅವಳಿಗೆ.
ಅಮ್ಮ ಕೊಡಮ್ಮ, ಅದು ಒರೆಸ್ತೀನಿ.
ನೋಡು ಪ್ರಿಯ,
ಅಮ್ಮ ನನ್ಗಾದ್ರೆ ಬೈತೀರ ತಾನೇ, ಬೈರಿ ಅವಳಿಗೂ ಈಗ.
ಹಂಗೂ ಚೆಲ್ಬಿಟ್ಟು ಅಲ್ಲ, ಹೆಂಗ್ ಚೆಲ್ದೆ ಅಪ್ಪಿ?
ಏ ಬಿಡೆ,
ಏ, ಅದು ಈ ಲೋಟ ಹೋಯ್ತು.
ಬೆಳಗ್ಗೆ ನೋಡಿದ್ರೆ ಎರಡು ಲೋಟ ಕಾಫಿ ತಪ್ಪ ಅಂತಂದ್ರೆ ಅದನ್ನು ಚೆಲ್ಕೊಂಡು ತಟ್ಟೆ ತುಂಬ ತಂದಿದ್ದೆ. ತಟ್ಟೆ ತುಂಬ ಫುಲ್ ಕಾಫಿ ಐತೆ.
ಬೈರಿ. ಹ್ಞೂ, ನೀವು ಹೇಳಿ ಅಂತಿಲ್ಲ, ಬೈರಿ ಅಂತಿರೋದು.
ಹಾ, ಅಲ್ಲ, ಸುಮ್ಮನೆ ವೇಸ್ಟ್ ನೋಡು, ಹೊಟ್ಟೆ ಉರಿಯುತ್ತೆ.
ಸುಮ್ಮನಿರು ಪ್ರಿಯ, ಬೈಬೇಕು ಅಮ್ಮ ನಿಂಗೆ.
ಒಂದು ಲೋಟ ಕಾಫಿಗೆ 12-13 ರೂಪಾಯಿ ಈ ಕಾಫಿಗೆ. ಅದು ಒಂಚೂರು ನೀರು ಹಾಕಲ್ಲ. ನಿಮ್ಗೇನು ಗೊತ್ತು ದುಡ್ಡಿನ ಬೆಲೆ?
ನಾನು ಬ್ಯಾಡ್ ವರ್ಡ್ಸಲ್ಲಿ ಬೈರಿ ಅಂತಿರೋದು.
ಅದು ನಿಮ್ಮ ಅಪ್ಪನ ಕೇಳು, ಚೆನ್ನಾಗಿ ಮಾತಾಡುತ್ತಿನ್ನ ನಿಮ್ಮ ಅಪ್ಪ.
ಅಯ್ಯ ಅನುಷ, ಸೈಡ್ ಬಾ, ನಾನು ಇಲ್ಲಿ ಕಾಫಿ ಇಡಬೇಕು.
ಅಕ್ಕ, ಹಾಲು ಕೊಡಕ್ಕ, ನಾನೇ ಇಟ್ಕೊಂಡು ಹೋಗ್ಬಿಡ್ತೀನಿ ತಗಡೆ ಹೇಳಿ ತಪ್ಪಿ ಕೊಡವ.
ಕಡಿಮೆನೆ ಹಾಕೊಂಡಿರೋದು, ಇನ್ನೂ ಜಾಸ್ತಿ ಹಾಕಿದ್ರೆ ಲೋಟದಿಂದ ಆಚೆ ಬಂದ್ಬಿಡುತ್ತೆ, ಎತ್ಕೊಳ್ಳಿ.
ಹ್ಞೂ.
ದೂರ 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 ಅಂತ ನೋಡ್ತಾರೆ ಇಲ್ಲಿ. ಏನಿದ್ರು ಕೊಡ್ದೇನೆ ಕುಡ್ದು ಬಿಡ್ತೀನಿ ನಾನು.
ಯಾರನ್ನ?
ನನ್ನನ್ನೇ ಇನ್ಯಾರನ್ನ.
ಆಯಿತು ಮೇಡಮ್.
ಕುಡೀರಿ ಈಗ, ತಣ್ಣಗಾಗುತ್ತೆ.
ಸಿಟ್ಟಲ್ಲಿ ಯಾಕೆ ಮಾಡ್ಕೊಂಬಂದೆ?
ಮತ್ತೆ ಅವಳು ಚಲ್ಕೊ ಬಂದ್ಲು, ಮತ್ತೆ ನಾನು ಇನ್ನೊಂದ್ಸಲ ಹೋಗಿ ಮಾಡಂಗಾಯ್ತು ಅದಕ್ಕೆ. ಏ ಸಕ್ಕರೆ ತಗೊಬರೋಗೆ.
ಅದು ಎಷ್ಟು ಸಕ್ಕರೆ ಕುಡಿತೀಯ ಅಪ್ಪಿ?
ಯಾಕೆ ಇಷ್ಟು ಸತಿ ಓಡಾಡಿಸ್ತ್ಯಾ?
ಸಕ್ಕರೆ ಇಲ್ಲ.
ಸಪ್ಪೆ.
ಯಪ್ಪ ದೇವರೇ ಭಗವಂತ,
ನೀವು ಕುಡಿಯೋದಕ್ಕಿಂತನೂ ಸಪ್ಪೆ ಇದೆ ಅದು.
ನಾನೇ ಸಕ್ಕರೆ ಹಾಕಿದ್ದಪ್ಪ ಈಗ.
ಅಮ್ಮ, ಕಾಫಿ ತಣ್ಣಗೋಗುತ್ತೆ, ಕುಡಿಯಮ್ಮ.
ಆಯ್ತು, ನೀವು ಒಂದ್ ಲೋಟಕ್ಕಂತ ಇಟ್ಟಿರೋದಾದ್ರೆ ಎರಡು ಲೋಟ ಆಗಿರೋದು ನೋಡಿ.
ಸುಮ್ಮನಿರು ಸಾಕು ಅಪ್ಪಿ, ಒಂಚೂರು ಸಪ್ಪೆ ಆಗೈತೆ, ತೀರಾ ಏನು ಸಪ್ಪೆ ಇಲ್ಲ.
ನಿಮ್ಗೆ ಸಪ್ಪೆ ಆದ್ರೆ ನನ್ಗಿನ್ನ ಸಪ್ಪೆ.
ಅಕ್ಕಿ ಪಾಯಸ ಮಾಡ್ಬೋದಿತ್ತಲ್ವ ಜೊತೆಗೆ? ಅಕ್ಕಿ ಪಾಯಸ ಒಂದು ಮಾಡಬೇಕು, ಅಕ್ಕಿ ಪಾಯಸ ಚೆನ್ನಾಗಿರುತ್ತೆ.
ಈಗ ಫಸ್ಟ್ ವಿಡಿಯೋ ಮಾಡಿ, ಇನ್ನ ವಿಡಿಯೋನೇ ಮಾಡಿಲ್ಲ, 5 ಗಂಟೆ ಆಯ್ತು.
ಬೂಂದಿ ಬೂಂದಿ
ಅಕ್ಕಿ ಪಾಯಸ ಮಾಡ್ತಾರಂತೆ.
ಕರೆಂಟ್ ಬೇರೆ ತೆಗ್ದವ್ ನೋಡಿ ಇವತ್ತು.
ಈ ಕರೆಂಟ್ 5 ನಿಮಿಷದಲ್ಲಿ ಹೋಗಿರೋದು. ಕಳ್ಳಗೊಂದು ಪಿಳ್ಳೆನೆವ ಅಂತ ಹೇಳಿದ್ರು. ನಿಮ್ದೇ ಡೈಲಾಗು.
ಆಯ್ತು ಬಿಡು. ಹಿಂಗೆ ಭಾನುವಾರ ಇದ್ದರೆ ಒಂದು ಲೋಟ ಕಾಫಿ ಇಟ್ಕೊಡಿ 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 ಅಂತ ನಾವು ಬಲವಂತ ಮಾಡಬೇಕು. ಅವಳಿಗೆ ಎರಡು ಸರಿ ಹೇಳಿದ್ರೆ ಎರಡು ಸರಿನೂ ಚೆಲ್ಕೊಂಬಂದ್ಲು, ಇವಳಿಗೆ ಒಂದು ಸರಿ ಹೇಳಿದ್ರೆ
ಅವಳಿಗೆ ಅಂತ ಅನ್ಬೇಡಿ, ವಿಡಿಯೋ ಮಾಡ್ತಿರೋಳಿಗೆ ಏನಿ ಗೊತ್ತಾಗುತ್ತೆ.
ಹಾಂ ವೀಡಿಯೋ ಮಾಡ್ತೀರ ಅವಳಿಗೇನೆ, ಚಿಕ್ಕವಳಿಗೆ ಕುಳ್ಳಮ್ಮಂಗೆ.
ಇಲ್ಲ ಅಂದ್ರೆ ಕುಳ್ಳಿ ಇಲ್ವಲ್ಲ.
ಕುಳ್ಳಿ ಕುಳ್ಳ ಕಣೆ ನೀನು, ಕುಳ್ಳಮ್ಮ ಅಂತಾನೆ ನಾನು ಕರೆಯೋದಪ್ಪಿ ನೀನು.
ನನ್ನ ಸೊಂಟಕ್ಕೂ ಬರಲ್ಲ ಅವಳು.
ಏ, ಬಾಯಿ ಮುಚ್ಕೊಂಡು ಕುಡಿ ಅನುಷ, ಜಾಸ್ತಿ ಮಾತಾಡ್ಬೇಡ.
ನೀನು ಏನು 8 ಅಡಿ ಇದೆಯಾ?
ಇಲ್ಲ, ಅವಳು 6.5 ಫೀಟ್ ಇರೋದು ಅದಕ್ಕೇನೆ ಅಂತ.
6.5?
ಹ್ಞೂ, ಅದಕ್ಕೆ ಹಂಗೆ ಆಡ್ತಿದ್ದಾಳೆ.
ಹಾಂ,
ಹ್ಞೂ, ಅದಕ್ಕೇನೆ ಅವಳು ಸೊಂಟಕ್ಕೆ ಬರ್ತೀನಿ ಹಂಗೆ ಅಂದ್ಲಲ್ಲ, ಅದಕ್ಕೇನೆ ಅವಳು ಸೊಂಟಕ್ಕೆ ಬರ್ತೀನಿ ಅಂದಿದ್ದು.
ನೆಟ್ಕ 5 ಅಡಿ ಇಲ್ಲ. ಏ ನಾನು ಹೆಚ್ಚು ಕಮ್ಮಿ 5 ಇದ್ದೀನೇನೋ, 5 ಇದ್ದೀನ ಅಪ್ಪಿ ನಾನು?
5.4 ಇರೋದು ನಾನು.
ಹ್ಞೂ 5 ಇದ್ದೀನಿ. ಅವತ್ತು 4.5 ಅಂತ ಅಂದ್ಬಿಟ್ಟೆ ಅಪ್ಪಿ ನಾನು, ನಂಗೆ ಗೊತ್ತಿಲ್ಲ 5 ಇದ್ದೀನಿ ಅಂತ ಅನ್ಸುತ್ತೆ.
ನಿಮ್ಮ ಮಗಳಿರೋದು 4.
ಏಯ್ ನೋಡ, ನಾನು ಅವಳಿಬ್ರು ಒಂದೇ ಹೆಚ್ಚು ಕಮ್ಮಿ ಅಲ್ವಾ?
ಇಲ್ಲ, ನಾನು ಆಲ್ಮೋಸ್ಟ್ 5ಗೆ ಬರೋದು.
ನಾನು ಅವಳಿಬ್ರು ಒಂದೇ.
ಹ್ಞೂ,
ಅದಕ್ಕೆ ಒಂದೇ ಬುದ್ಧಿ.
ಆಯಿತು ಬಿಡು, ನನ್ನ ಬುದ್ಧಿ ನನ್ನ ಮಗಳಿಗೆ.
ನಿನ್ನ ಬುದ್ಧಿ ಇಲ್ವಲ್ಲ ಬಿಡು.
ಇಷ್ಟೊತ್ತಾದರೂ ಮಲಗಿರ್ತೀಯಲ್ಲ ಅಪ್ಪಿ, ಭಾನುವಾರ ಬರೀ ಮಲ್ಗದೇನಾ?
ನೀವೇನು ಮಾಡಿದ್ರಿ ಇಷ್ಟೊತ್ತು ತನಕ? ನಾನು ನಿದ್ದೆ ಮಾಡಿದ್ದೀನಾ? ಸುಮ್ಮನೆ
ನೋಡಿ ಬಟ್ಟೆಗಳು 3 ದಿನದ ಆಚೆ ಕಡೆ ಹಾಕ್ತಾಯಿದ್ದೀವಿ ಒಣಗ್ಸೋಕ್ಕೆ, ಮತ್ತೆ ಎತ್ತೆತ್ತಿಡ್ತಾ ಇರೋದು. ಮಳೆಗೂ ಹೊತ್ಕೂ ಬಟ್ಟೆಗಳೇ ಒಣಗ್ತಾಯಿಲ್ಲ ನೋಡಿ. ಪ್ರೂಫ್ ಕೊಡ್ತಾಯಿದ್ದೀನಿ ಅನ್ನಿ, ಪ್ರೂಫ್ ಅನ್ನಿ. ಇದು ಲೋಟ ಸುಮ್ಮ ಸುಮ್ಮನೆ ಒಡೆದೋಗಲ್ಲ ನಮ್ಮ ಮನೆಯಲ್ಲಿ, ಏನೇಳು ಸುಮ್ಮ ಸುಮ್ಮನೆ ಒಡೆದೋಗಲ್ಲ.
ನಂಗೆ ಮರ್ತೋಗ್ಬಿಟ್ಟೆ.
ಇದನ್ನು ಮಾಡೋದು ಇವ್ರೊಬ್ಬರು ಬಿಟ್ಟರೆ ಯಾರೂ ಮಾಡಲ್ಲ. ಕಾಫಿನ ನಾನು ಅವಳು ಬಿಟ್ಟರೆ ಇನ್ಯಾರೂ ಕುಡಿಯಲ್ಲ. ನೋಡಿ ನಾನು ಕುಡ್ದಿದ್ದೆ ಎತ್ತಿಟ್ಟಿದ್ದೀನಿ.
ಮರ್ತೋಯ್ತು.
ಇದು ಒಂದು ಸರಿ ಅಲ್ಲ ಮೇಡಮ್,
ಅಮ್ಮ ಆಮ್ಲೆಟ್ ಹಾಕ್ಲಾ?
ಇದು ಒಂದು ಸರಿ ಅಲ್ಲ, ಪ್ರತಿದಿನನೂ ಹಿಂಗೆ. ಅವಳು ಕುಡ್ದಿದ ಕಡೆ ನೋಡಿ ಎಲ್ಲೆಲ್ಲಿ ಕೂತಿರ್ತಾಳೆ ಅಲ್ಲಿ ಬಿಡ್ತಾಳೆ. ಹಿಂಗೆ ಮಾಡಿ ಮಾಡಿ ಲೋಟಗಳು ನೋಡಿ ನೋಡಿ ಹೊಸದು ಈಗೊಂದು.
ನಾನು ಹೊಡ್ದಾಕಿಲ್ಲ ಅದು, ಪ್ರಾಮಿಸ್ ನಾನು ಹೊಡ್ದಾಕಿಲ್ಲ ಅದು. ಅದು ನಾನು ಮಾಡಿಲ್ಲ, ಪ್ರಾಮಿಸ್ ನಾನು ಮಾಡಿಲ್ಲ. ನಾನು ಮಾಡಿದ್ರೆ ನಾನು ಒಪ್ಕೊಂತೀನಿ.
ಸರಿ ಆಯಿತು ಬಿಡು, ಲೋಟ ಯಾಕೆ ಅಲ್ಲಿಟ್ಟಿದೆ ಹೇಳು?
ಆಯ್ತು ಕೊಡಿ.
ನಿನಗೆ ಪ್ರತಿ ಸರಿ ಲೋಟ ಕಾಫಿ ಕುಡ್ದಿದ್ದ ಲೋಟನ ಒಳಗಡೆ ತೊಳೆಯಕ್ಕೆ ಹಾಕ್ಬೇಕು ಅನ್ನೋ ಪ್ರಜ್ಞೆ ಇಲ್ವಾ ನಿಂಗೆ?
ಮರ್ತೋಗ್ಬಿಟ್ಟೆ ಅಮ್ಮ.
ಒಟ್ನಲ್ಲಿ ರೇಗ್ತೀನಪ್ಪ ನಾನು, ಮಕ್ಳಿಗೆ ಬೈತೀನಿ ರೇಗ್ತೀನಿ ನಿಜವಾಗ್ಲೂ. ಅದ್ಯಾಕೆ ಸುಳ್ಳು ಯಾಕೆ ಹೇಳಬೇಕು, ಇರೋದನ್ನೇ ಹೇಳೋದಲ್ವಾ ಅಪ್ಪಿ?
ಕಾಲನ್ನ ಕೆಳಗಡೆ ಇಡೋಕ್ಕಾಗ್ತಿಲ್ಲ, ಅಷ್ಟು ಚಳಿ ಐತೆ, ಅಷ್ಟು ಥಂಡಿ ಐತೆ. ಹೆಂಗೆ ಮಾಡೋದಪ್ಪ ಈಗ ವೀಡಿಯೋಸ್ಗಳನ್ನ? ಕುಕ್ಕಿಂಗ್ ವೀಡಿಯೋಸ್ಗಳು ಮಾಡ್ಕೊಂಡಿಲ್ಲ. ಸಂಡೇ ಒಂದು ಎರಡಾರು ಮಾಡ್ಕೋತಾ ಇದ್ದೆ. 2-3 ಆದರೂ ಮಾಡ್ಕೋತಾ ಇದ್ದೆ ಕುಕ್ಕಿಂಗ್ ಚಾನಲ್ ವೀಡಿಯೋಸ್ಗಳಿಗೆ. ಇವತ್ತು ಅದು ಆಗಿಲ್ಲ. ಸಖತ್ತು ಚಳಿ ಐತೆ, ಮಳೆ ಐತೆ, ಕರೆಂಟ್ ಬೇರೆ ಇರಲಿಲ್ವಲ್ಲ ಅಪ್ಪಿ. ಮೊದಲೇ ಈ ಮನೆ ಸ್ವಲ್ಪ ಕತ್ಲೆ ಥರ ನೋಡಿ, ಹೊಸ್ತಿಗೆ ಹೆಂಗ ಕೂತೈತೆ ಗೋಡೆ ಎಲ್ಲ, ಈ ಮನೆ ಗೋಡೆ. ಹಾಂ ಬಂದೆ ಅಪ್ಪಿ, ಹೆಂಗಾಗೈತೆ ನೋಡಿ.
ಇದು ಅಕ್ಕಿ ಇಲ್ಲ, ಬೆಳಗ್ಗೆ ಅಷ್ಟರಲ್ಲಿ ಅದು ಉಬ್ಬಲ್ಲ.
ಹಾಂ ರುಬ್ಬಿಡ. ಹ್ಞೂ ಅಕ್ಕಿ ನೆನೆಸಿದ್ಲು ದೋಸೆಗೆ ಅಪ್ಪಿ, ದೋಸೆಗೆ ನೆನೆಸಿದ್ಲು.
ಹಾ.
ಬೆಳಗ್ಗೆ ದಿನ ತಿಂಡಿ ಇನ್ನೇನು ಮಾಡೋದು, ದೋಸೆಗೆ ನೆನೆಸಿದ್ಲು, ರುಬ್ತಾ ಇದ್ದಾಳೆ. ಈಗಲೇ ರುಬ್ಬಿಟ್ಬಿಟ್ರೆ 6 ಗಂಟೆಗೆ ರುಬ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಒಂಚೂರು ಅರಳ್ಕೊಡುತ್ತಲ್ವ ಅಪ್ಪಿ?
ಗೊತ್ತಿಲ್ಲ, ಆದ್ರೂ ಅದಕ್ಕೆ ಬೇಗನೆ
ಅದ ಗ್ಯಾರಂಟಿ ಇಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗಲ್ಲ.
ಸಖತ್
ತೀರಾ ಅರಳಿಲ್ಲ ಅಂದರೆ ಒಂದು ಪ್ಯಾಕೆಟ್ ಈನೋ ಐತೆ, ಈನೋ ಹಾಕಪ್ಪಿ ಅಷ್ಟೇ. ಸಂಡೇ ಸ್ಪೆಷಲು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಮಸಾಲೆಗಳನ್ನೆಲ್ಲ. ಇವಾಗೆಲ್ಲ ರುಬ್ಕೊಂಡು ಹೆಚ್ಕೊಂಡು ಅಡುಗೆ ಮಾಡೋದೊಂದು ಬಾಕಿ ಇದೆ. ಇದನ್ನು ಮಾಡೋ ತನಕ ಹೆಚ್ಚು ಕಮ್ಮಿ 2 ಅವರ್ಸ್ ಆಗುತ್ತೆ. ಈಗ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಬೇಕು ಎಲ್ಲನೂ. ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಬಿಡಿಸ್ಕೊಳ್ಳೋ ತನಕನೇ. ಈರುಳ್ಳಿ ಬೆಳ್ಳುಳ್ಳಿ ಸೊಪ್ಪು ಬಿಡಿಸ್ಕೊಳ್ಳೋದೇ ಆಗೋಯ್ತು. ಚಿಕನ್ ನೋಡಿ, ಇಲ್ಲಿ 1.5 kg chicken ತರಿಸ್ಕೊಂಡಿದ್ದೀನಿ. 1.5 kg chicken ಇದೆ ಇದರಲ್ಲಿ. ಇದನ್ನು ನೀಟಾಗಿ ಒಂದು 5-6 ಸರಿ ನನ್ನ ಮಗಳು ತೊಳೆದಿಟ್ಟಿದ್ದಾಳೆ. ಸೊಪ್ಪು, ಪುದೀನ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಿಂಗೆ. ಇದು ಕೈಮಾ ಮಸಾಲೆ. ಇನ್ನೂ ಮಸಾಲೆ ಕರೆಕ್ಟಾಗಿ ಹಾಕ್ಕೊಂಡಿಲ್ಲ, ಇನ್ನೂ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಇದಕ್ಕೆಲ್ಲ ಇನ್ನೂ ಮಸಾಲೆ ಸರಿಯಾಗಿ ಇಟ್ಕೊಂಡಿಲ್ಲ, ಎಲ್ಲ ತೊಳೆದಿಲ್ಲಿ ಇಟ್ಕೊಂಡಿದ್ದೀನಿ. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಮಸಾಲೆ ಹಾಕಬೇಕು ಅದನ್ನು ಹಾಕ್ಬಿಟ್ಟು ರುಬ್ಬಿಟ್ಟು ಅಡುಗೆ ಮಾಡಬೇಕು. ಈ ಅಡುಗೆ ಮುಗಿಯೋ ತನಕ 2 ಗಂಟೆ ಟೈಮ್ ಬೇಕು. ಅಲ್ಲಿ ತನಕ ಸಾಕಾಗ್ಬಿಡುತ್ತೆ. ಹೇಳ್ಬೇಕು ಅಂದರೆ ಸ್ವಲ್ಪ ರೆಸ್ಟ್, ಯಾಕಂದರೆ ಕರೆಂಟ್ ಇರಲಿಲ್ಲ. ಕರೆಂಟ್ ಇಲ್ದಿದ್ರೆ ಏನು ಕೆಲಸನೂ ಆಗಲ್ಲ, ಅಡುಗೆ ಕೆಲಸನೇ ಆಗಲ್ಲ. ಹ್ಞೂ ಅಪ್ಪಿ, ಓ ಅಂತ ಹೇಳ್ತೀಯಲ್ಲ, ನಿಜ ಅಲ್ವಾ? ಎಲ್ಲರೂ ಮನೇಲೂ ಹಾಗೇನೆ, ನಮ್ಮ ಮನೇಲಿ ಒಂದೇನಾ. ಇದನ್ನು ಸಣ್ಣ ಕಟ್ ಮಾಡ್ಕೋಬೇಕು ಇವಾಗ. ಕೈಮಾಗೆ ಸಣ್ಣ ಕಟ್ ಮಾಡಿಕೊಂಡು ಇದನ್ನು ಮಸಾಲೆ ಜೊತೆ ರುಬ್ಕೋಬೇಕು. ಎಷ್ಟು ಕೆಲಸ ಐತೆ ಕೈಮಾ. ಅದು ಕೈಮಾ ಉಂಡೆ ಫ್ರೈ ಅಂದರೆ ಸಖತ್ ಕೆಲಸ ಹಿಡಿಯುತ್ತೆ ಗೊತ್ತಾ? ಈಗ ನನಗೆ ಯಾರು ಹೆಲ್ಪ್ ಮಾಡ್ತೀರಾ? ಮಾಡಬೇಡ, ಅವಳು ಮಾಡಲ್ವಂತೆ. ಮಾಡಬೇಡ ಅಪ್ಪಿ, ಬರಬೇಡ ನೀನು. ಎಲ್ಲ ರೆಡಿ ಮಾಡ್ಬಿಟ್ಟು ಸಾಮಾನು ಕೊಡ್ತೀನಿ, ಟೇಸ್ಟ್ ಮಾಡ್ಬಿಟ್ಟು ಹೇಳು. ಆಯಿತು, ಜಡ್ಜು ನೀನು, ಜಡ್ಜು. ಜಡ್ಜ್ಗಳಲ್ವ ಏನು ಕೆಲಸನೂ ಮಾಡಲ್ಲ? ಜಡ್ಜ್ಗಳು ಏನು ಕೆಲಸನೂ ಮಾಡಲ್ವಲ್ಲ? ಕುತ್ಕೋ ನೀನು, ಮಾಡ್ಕೊಡ್ತೀನಿ, ತಿನ್ಬಿಟ್ಟು ತಿನ್ಬಿಟ್ಟು ಕುತ್ಕೊಂಬಿಡು. ಪಾಪ ಅವಳು ಪಾತ್ರೆಗಳೆಲ್ಲ ತೊಳೆದವಳು ನೋಡಿ, ಎಷ್ಟೊಂದು ಪಾತ್ರೆಗಳಿದಾವೆ. ಇದೆಲ್ಲ ಅವಳೇ ತೊಳೆದಿರೋದು. ಪಾತ್ರೆ ಕೆಲಸ ಇವತ್ತು ಅವಳದೆ. ಏಯ್, ಹೋದ್ವಾರ ನಿನ್ ಕೆಲವೊಂದು ಲೋಟನ ತೊಳಸಿರ್ಲಿಲ್ಲ ಕಣವ. ಹೋದ್ವಾರ ಹೋದ್ ಸಂಡೆ ನಿನ್ ಕೆಲವೊಂದು ಲೋಟನ ತೊಳಸಿರ್ಲಿಲ್ಲ ನಾನು.
ಇವತ್ ನಾನು ನಿಮ್ಗೆ ಒಂದ್ ಲೋಟನೂ
ಹಾಂ ನಿಜ, ಇವತ್ತು ನಾನು ಒಂದು ಲೋಟ ತೊಳೆದಿಲ್ಲ. ಹೋದ ವಾರ ನಿನ್ನ ಕೆಲಸ ನಾನು ಮಾಡ್ಕೊಟ್ಟಿದ್ದೀನಿ ಬಿಡು, ಅದಕ್ಕೆ ಈ ವಾರ ನೀನು ನನ್ನ ಕೆಲಸ ಮಾಡ್ಕೊಟ್ಟಿದ್ಯಾ ಅಲ್ವಾ? ನೀ ಎಷ್ಟೊತ್ತಾಗತ್ತೆ ಹೇಳು ಬರೋದು? ಆ ನಾನು ಚಿಕನ್ ಕಟ್ ಮಾಡ್ಕೋಬೇಕಪ್ಪ ಈಗ. ಹ್ಞೂ, ನಾನು ಇವೆಲ್ಲ ಮಸಾಲೆ ರೆಡಿ ಮಾಡ್ಕೋತಿದ್ದೆ. ಏನು ಮಸಾಲೆ ರೆಡಿ ಮಾಡ್ಕೊಳ್ಳೋದು ಅಷ್ಟೊಂದು ಈಸಿನಾ? ಸೊಪ್ಪುಗಳೆಲ್ಲ ಬಿಡಿಸಿಟ್ಟಿರ್ಲಿಲ್ಲ ಅಪ್ಪಿ, ಎಲ್ಲನೂ ಬಿಡಿಸ್ಕೊಂಡು ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀನು ಬೈತಿದ್ಯಲ್ಲ ಅದು ಬರುತ್ತೆ ನೋಡಿ. ಸ್ನಾನ ಎಷ್ಟೊತ್ತಲ್ಲಿ ಮಾಡೋಳು ಗೊತ್ತಾ? 7:50ರಲ್ಲಿ. ಬಾಯ್ಲಿ.
ಬೇಡ.
ಅಡುಗೆ ಮನೆ ಫುಲ್ಲು ಕ್ಲೀನ್ ಆಗೈತೆ ನೋಡಿ. ಇಷ್ಟು ಪಾತ್ರೆಗಳು ತೊಳೆದಿಟ್ಟವಳು ಪಾಪ ಅಲ್ವಾ ನೀ?
ಬೆಳಗ್ಗೆ ಇನ್ನ ತೊಳೆದಿದೆ, ಅದನ್ನ ಜೋಡಿಸಿರೋದು. ಇದು ಎರಡನೇ ಟ್ರಿಪ್ಪು.
ಇದು ಎರಡನೇ ಟ್ರಿಪ್ಪು. ನಮ್ಮನೇಲಿ ಹಿಂಗೆ ಪಾತ್ರೆಗಳು ಒಳ್ಳೆ ರಾಶಿ ರಾಶಿ ಬೀಳ್ತಾ ಇರುತ್ತೆ, ರಾಶಿ ರಾಶಿ ಪಾತ್ರೆಗಳು ಬೀಳ್ತಾ ಇರುತ್ತೆ.
ಇದೆಲ್ಲ ಕಟ್ ಮಾಡ್ಬೇಕಾ?
ಅದೇನು ಮಾಡ್ಕೋತೀಯಪ್ಪಿ ಅಷ್ಟೊಂದು? ಅದೇನು ಮಾಡ್ತೀಯಪ್ಪಿ? ಏನು ಹುಡುಕ್ತಾ ಇದೀಯ? ಅಲ್ಲೇನು ಇಟ್ಟಿಲ್ಲ, ಯಾರೂ ಇಲ್ಲ ಅಲ್ಲಿ.
ಅಲ್ಲೇ ಹಿಂಗೆ ಅಂದ್ರಲ್ಲ, ಅದಕ್ಕೆ ನೋಡಿದೆ.
ಬೆಳಗ್ಗೆ ನಾನು ನೋಡಿದ್ದಷ್ಟೇ.
ಇದು ಕಟ್ ಮಾಡಿ ಇದು ಹಿಂಗೆ ಹೆಂಗೆ ಹಾಕ್ತೀರಾ?
ನೋಡಿ, ನಮ್ಮ ಮನೇಲಿ ಶೆಲ್ಫ್ಗಳಿಲ್ಲ, ಅದೇ ಬೇಜಾರಿಲ್ಲಿ. ಈ ಮನೆಯಲ್ಲಿ ಪಾತ್ರೆಗಳು ಇಟ್ಕೊಳ್ಳೋಕ್ಕೆ ಬೇಜಾರಾಗ್ಬಿಟ್ಟೈತೆ. ಇಷ್ಟೇ ಇರೋದು ಶೆಲ್ಫ್.
ಯಾಕೆ ಬಂದ್ರಿ?
ಅಯ್ಯೋ, ಅರ್ಜೆಂಟಿಗೆ ಬಂದ್ವಿ ಅಪ್ಪಿ. ನಿಜವಾಗ್ಲೂ ಮನೆಗಳು ಸಿಗ್ದಿರ ಭಾರಿ ಬೇಜಾರಾಯ್ತು. ಈ ಮನೆ ಹುಡ್ಕೋ ತನಕ ಭಾರಿ ಬೇಜಾರಾಯಿತು. ಕಡಲೆ ನೋಡಿ ಅಲ್ಲಿ ಇಟ್ಟಿರ್ತೀನಿ, ಹೋಗಿ ಬಂದು ತಿನ್ನೋದು.
ಇದು ಆಮ್ಲೆಟ್ ಹತ್ರ ಹಾಕಿ.
ಈಗ ಬೊಮ್ಮ ರೆಡಿ ಮಾಡ್ಕೊಳ್ಳೋಣ. ಚಿಕನ್ನ ಸಣ್ಣದಾಗಿ ಹೆಚ್ಕೋಬೇಕಪ್ಪ ಈಗ. ಇದನ್ನು ಸಣ್ಣದಾಗಿ ಹೆಚ್ಚೋದೇ ಇರೋದು, ಹೆಚ್ಚಿಬಿಟ್ಟು ತೊಳಿಬೇಕೀಗ.
ಅದಕ್ಕಿನ್ನ ಒಂದು ಗಂಟೆ.
ಏ ನಾನು ಮಾಡ್ತೀನಂತೆ, ನಾನು ಏನು ಮಾಡಬೇಡ. ಪಾಪ ಚಿಕನ್ನು ತೊಳೆದು ಕೊಡೋದು ಅವಳೆ ಪಾಪ. ಪ್ರತಿ ಸರಿ ಅವಳೇ ಚಿಕನ್ ತೊಳೆದು ಕೊಡೋದು, ಅವಳಿಗೆ ಸಮಾಧಾನ. ಅವಳಿಗೆ ವೈಟ್ ಆಗೋ ತನಕನೂ ಅದರಲ್ಲಿ ಒಂಚೂರು ಬ್ಲಡ್ ಇರಬಾರ್ದು, ಅಲ್ಲಿ ತನಕನೂ ನೀಟಾಗಿ ಚೆನ್ನಾಗಿ ತೊಳಿತಾಳೆ.
ಚಾಕು ಇಲ್ಲಿ.
ಇಲ್ಲೇ ಐತೆ ಸಣ್ಣದು ನಂದು.
ಅರ್ಧ.
ಬರೀ ಈ ಥರ ಯಾವ ಥರ ಪೀಸ್ ಗೊತ್ತಾ? ಬರೀ ಕಂಡ ಪೀಸ್ ಥರ ತಗೋಬೇಕು ಇದಕ್ಕೆ. ಒಂದು ಅರ್ಧ ಮುಕ್ಕಾಲು ಕೆಜಿ ಎಷ್ಟು ಮಾಡ್ತೀನಪ್ಪಿ? ಎಲ್ಲ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೇಲೇನು ಈ ಥರ ಸ್ನ್ಯಾಕ್ಸ್ಗಳೆಲ್ಲ.
ಕಬಾಬ್ ಮಾಡ್ತೀರಾ?
ನೋಡೋಣ, ಇದು ಪಲಾವು ಬೇಕಲ್ಲವ?
ಹ್ಞೂ, ಮಾಡಿ.
ಅಯ್ಯ ಜಾಸ್ತಿ ಉಳಿಯುತ್ತಪ್ಪಿ, ಕಬಾಬ್ ಮಾಡ್ಕೊಂಡಿದ್ರೆ ಆಯ್ತಿತ್ತೇನೋ ನೋಡು.
ಸಾಕಮ್ಮ, ಅದೇ ಜಾಸ್ತಿ ಆಗುತ್ತೆ.
ಇಷ್ಟು ಸಾಕಾ?
ಅದು ಜಾಸ್ತಿನೇ ಇದೆ ಅನ್ಸುತ್ತೆ.
ಏಯ್ ಬೇಕು, ಎಲ್ಲ ತಿಂತಾರೆ ಕಣನ್ ಬೊಮ್ಮ. ಅಂದರೆ ಸಾಂಬಾರ್ಗೇನು ಹಾಕಲ್ಲ, ಸಾಂಬಾರೇನಲ್ಲ, ಬರೀ ಕೈಮಾ ಅಷ್ಟೇ ಇದು.
ಹ್ಞೂ, ಸರಿ ಮಾಡಿ.
ಇದು ಹೆಚ್ಚು ಕಮ್ಮಿ ಒಂದು ಅರ್ಧ ಕೆಜಿ ಬರಲ್ಲಪ್ಪ.
ಹ್ಞೂ, ಇದೆ. ಅರ್ಧ ಕೆಜಿ ಇದೆ. ಏನದು ಇದೆ.
ಹಂಗಾರೆ ಕಬಾಬ್ ಸ್ವಲ್ಪ ಮಾಡ್ಕೊಂಬಿಡು, ನೀನೇ ಮಾಡಂಗೆ ಮಾಡು. ಕಟ್ ಮಾಡೋದಿಲ್ಲ. ಇದಿಷ್ಟು ಸ್ವಲ್ಪ ಇದು ತಗೋತೀನಿ, ಪಲಾವ್ ತಗೋತೀನಿ ಒಂದು ಅರ್ಧ, ಇನ್ನೊಂದು ಅರ್ಧ ಕಬಾಬ್ ಮಾಡ್ಕೊಂಬಿಡು. ಕಬಾಬ್ ಚೆನ್ನಾಗಿ ಮಾಡ್ತಾಳೆ, ಸಕ್ಕತ್ತಾಗಿ ಮಾಡ್ತಾಳೆ. ಅವಳು ಬೇಯಿಸೋ ಮೆಥಡೇ ಚೆನ್ನಾಗಿರುತ್ತೆ.
ಕಲ್ತ್ಕೊಳ್ಳಿ ನೀವು.
ಇದು ಒಬ್ಬೊಬ್ರು ನೋಡಿ, ಎಲ್ಲ ಅಡುಗೆ ಅನ್ನೋದಪ್ಪಿ ಒಬ್ಬೊಬ್ರ ಹತ್ರ ಒಂದೊಂದು ಕಲಿಯೋದು ಇದ್ದೇ ಇರುತ್ತೆ. ನೋಡಿಲಿ, ಇದು ಬೇರೆ ಮೊಂಡಾಗ್ಬಿಟ್ಟೈತೆ.
ಅಮ್ಮ, ಲೇಟ್ ಆಗುತ್ತೆ ಅಮ್ಮ ಅದು.
ಇದು ಮೊಂಡಾಗ್ಬೇರೆ
ಇನ್ನೂ ಇದೆ, ಶಾರ್ಪ್ ಇರೋ ಚಾಕು ತಗೊಳ್ಳಿ, ಅದು ಬೇಡ.
ಇಲ್ಲ, ಇದು ಚೆನ್ನಾಗೇ ಇಲ್ಲ, ಇದೈತೆ ಸ್ವಲ್ಪ ಹಿಂಸೆ.
ಅಮ್ಮ, ಇನ್ನೂ ಸಣ್ಣ ಮಾಡ್ಬೇಕಲ್ವಾ?
ಇಲ್ಲ, ರುಬ್ತೀನಲ್ಲಪ್ಪಿ.
ಹಂಗ?
ಇದನ್ನು ರುಬ್ಬೇಕಲ್ಲ, ಮತ್ತೆ ತೊಳಿಬೇಕಿದ್ನ ಹಿಂಗೆ ಯಾಕೆ ನಂಗೊಂಥರ ಅಸಹ್ಯ ಅನ್ಸುತ್ತೆ.
ಹ್ಞೂ, ತೊಳಿಬೇಕು.
ಕೆಲವರೆಲ್ಲ ಕಟ್ ಮಾಡಿಬಿಟ್ಟು ಕೈಮಾ ಏನು ಮಾಡ್ತಾರೆ ಗೊತ್ತಾಪಿ, ಕೆಲವರು ಕಟ್ ಮಾಡಿಸ್ಕೊಂಬಂದು ತೊಳೆಯೋದಿಲ್ಲ, ತೊಳೆದ್ರೆ ಏನು ಟೇಸ್ಟ್ ಇರುತ್ತೆ ಅಂತಾರೆ.
ಆ ಥೂ,
ಹ್ಞೂ, ಅಲ್ಲ, ಕೆಲವ್ರು ಹಂಗೆ ಮಾಡ್ತಾರೆ,
ಏನಾಗ್ಲಿ ಅದೆಲ್ಲ ಬ್ಲಡ್ ಎಲ್ಲ ಇರಲ್ವಾ?
ಏನು ಮಾಡ್ತೀಯ? ಕೆಲವರು ತೊಳೆಯಲ್ಲ, ತೊಳೆದ್ರೆ ಏನಿರುತ್ತೆ ಅದರಲ್ಲಿ ಅಂತಾರೆ.
ಸರಿ ಬಿಡಿ,
ಹಂಗೆ ನೋಡಿ, ಹಿಂಗೆ ಸಣ್ಣದಾಗಿ ಹೆಚ್ಕೊಂಡು ಏ ಥೋ ಮಾಡೋಕ್ಕಾಯ್ತಿತ್ತಪ್ಪ, ತಿನ್ನಂಗೆ ನಮ್ಗೆ ತಾನೇ ಮನಸ್ಸು ಬರಬೇಕಲ್ವಾ?
ನೀವು ಹಂಗೆ ಕಲ್ತ್ಕೊಬಿಟ್ಟಿರ ಆಮೇಲೆ.
ಒಂಚೂರು ಏನಾರು ಗಲೀಜಿದ್ರೆ ತಿನ್ನಕ್ಕೊಂಥರ ಅಸಹ್ಯ ಆಗುತ್ತೆ.
ನಾನೇ ತೊಳ್ಕೊಡ್ತೀನಿ ಈಗ ಅದಿಡು.
ನಂಬ್ತೀರಾ ಬಿಡ್ತೀರಾ, ಹೋಟ್ಲಲ್ಲಿ ನಾವು ತಿನ್ನಲ್ಲ. ನಿಜವಾಗ್ಲೂ ನಂಗೆ ಇಷ್ಟನೇ ಆಗಲ್ಲ. ಫಸ್ಟ್ ಆಫ್ ಆಲು ನನ್ನ ಮಗ ಒಬ್ಬ ಇಷ್ಟಪಡ್ತಾನೆ, ಅದೇ ಇಷ್ಟಪಟ್ಟರೆ ಚಿಕನ್ ಅಷ್ಟೇ, ಮಟನ್ ಅಂತೂ ಹೋಗೋದಿಲ್ಲ ಬಿಡು. ಅದು ನೀಟಾಗಿ ತೊಳೆದು ಮಾಡಲ್ಲ ಅನ್ನೋದೊಂದೇ, ಇನ್ನೇನಿಲ್ಲ, ಅದೇ ಭಯ. ಪಾಪ ಮಾಡ್ಬೋದೇನೋ ಅವ್ರುಗಳು, ಇಲ್ಲಿ ಗೊತ್ತಿಲ್ಲ, ಭಯ ಒಟ್ನಲ್ಲಿ ತಿನ್ನೋಕ್ಕೆ. ನಾವು ಮನೆಗಳಲ್ಲಾದರೆ ಅಚ್ಚುಕಟ್ಟಾಗಿ ಒಂದಲ್ಲ ಅಂತ ಐದಾರು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ ಹಿಂಗೆ ಈ ರೀತಿ ಮಾಡ್ಕೋತೀವಿ. ಹೋಟ್ಲಲ್ಲಿ ಹಂಗೆ ಮಾಡ್ಕೊಡ್ತಾರ? ಯಾವುದೇ ಕಾರಣಕ್ಕೂ ಇಲ್ಲ ಅಲ್ವಾ ಅಪ್ಪಿ?
ಹೌದು.
ಹೈಜಿನಿಕ್ಕಾಗಿ ಮನೇಲಿ ಮಾಡ್ಕೋಬೇಕು. ನಾನು ಚಿಕನ್ ಕೈಮಾಗೆ ಇಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ನಿನಗೆ ಕಬಾಬ್ ಹಿಂಗೆ ಮಾಡ್ಕೊಡ್ಲಾ?
ಹ್ಞೂ, ತುಂಬ ದಪ್ಪ ಇದ್ದಾವಾ?
ಹಾಂ.
ಹ್ಞೂ, ಮಾಡಿ.
ಹ್ಞೂ, ಸ್ವಲ್ಪ ದಪ್ಪ, ತೀರಾ ದಪ್ಪ ಇದ್ದರೆ ಟೇಸ್ಟ್ ಇರಲ್ಲ ಅಪ್ಪಿ. ಹಿಂಗಿರಬೇಕು ಟೇಸ್ಟ್, ನೀಟಾಗಿ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ.
ಹ್ಞೂ,
ನಾವು ದಪ್ಪಕ್ಕೆ ಮಾಡ್ಸೋದೇನು ನೋಡಿ ಇಲ್ಲಿ.
ಚುಚ್ಚಿ ಅದಕ್ಕೆ.
ಏನು ಚುಚ್ತೀಯ? ಕಟ್ ಮಾಡಿದ್ರೆ ಆಯಿತು ಚುಚ್ಚೋ ಬದಲು.
ಇನ್ನೂ ಒಳ ಕ್ಲೀನಾಗಿ ಹಿಡಿಯುತ್ತಾಗ.
ಬೇಡ, ಸಣ್ಣಕ್ಕಿದ್ದಾಗೇನು ಚುಚ್ಚೋ ಅವಶ್ಯಕತೆ ಇಲ್ಲ, ತೀರಾ ದಪ್ಪಕ್ಕೆ ಮಾಡ್ಕೋಬಾರ್ದು.
ಹಾಕಿ
ಹೇಳು, ಅದು ನಾನು ಹೇಳ್ತೀನಿ. ನಮ್ಮ ಮಕ್ಕಳು ಮಾತ್ರ ಬರೀ ಮೂಳೆದೇ ತಿನ್ನೋದು, ಇದು ಎಂಥದ್ದು ಬರೀ ಕಡಿ ಪೀಸ್, ಇಂಥ ಕಂಡ ಪೀಸ್ ಮಾತ್ರ ತಿನ್ನೋದು. ನನಗೆ ಈ ಥರ ಮೂಳೆ ಪೀಸ್ ಇಷ್ಟ.
ಹಾಕಿ ಮತ್ತೆ ಕಟ್ ಮಾಡೋಕ್ಕಾಗುತ್ತ ಅದು?
ಇದನ್ನು ಹಾಕ್ತೀನಿ, ಮಾಡೋದಲ್ಲ, ತೊಳಿಬೇಕು ಒಟ್ನಲ್ಲಪ್ಪಿ.
ತೊಳ್ಕೊಡ್ತೀನಿ ಹಾಕಮ್ಮ.
ಮೂಳೆ ಪೀಸ್ಗಳು ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ಮೂಳೆ ಥರದ್ದು ತಿಂದರೆ. ನೀವು ಮೂಳೆ ಥರದೇ ತಿನ್ನಲ್ಲ, ಎಲ್ಲರೂ ಮೂಳೆ ಥರದ್ದೇ ಇಷ್ಟಪಡೋದು. ನೀವೊಂಥರ ಡಿಫ್ರೆಂಟು ನೀವು. ನನ್ನ ಮಕ್ಕಳು ಡಿಫ್ರೆಂಟ್, ನನ್ನ ಮಕ್ಕಳು ಒಂದಲ್ಲ
ಎಲ್ಲರೂ ಒಂದೇ ಥರ ಇದ್ದರೆ ಏನು ಚೆನ್ನಾಗಿರುತ್ತೆ?
ಮೂರು ಜನನೂ ಹಂಗೆ ಇದ್ದೀರಲ್ಲ, ಒಬ್ರಲ್ಲ.
ಅದನ್ನೇ ಹೇಳ್ತಿರೋದು.
ಅದು ಒಬ್ರು ನೋಡಿ ಒಬ್ರು ಕಲ್ತ್ಬಿಟ್ಟಿದ್ದೀರ, ಏನು ಮಾಡೋದು?
ನೀವು ಅಭ್ಯಾಸ ಮಾಡಿಸಿಲ್ಲ ಅಮ್ಮ ಅಷ್ಟೇ ಚಿಕ್ಕದ್ರಲ್ಲಿ.
ಹಾಂ ಅಪ್ಪಿ, ಹ್ಞೂ ನೋಡವ.
ಹ್ಞೂ, ನಿಮ್ಗೆ ಎಷ್ಟು ಬೇಕೋ ಅದು ನಿಮಗೆ ಗೊತ್ತಿಲ್ವಾ?
ಅಲ್ಲ, ನೀ ಕಬಾಬು ತಿಂತಾರಲ್ಲ ಇಷ್ಟಪಟ್ಟು, ಬಿರಿಯಾನಿನೆಲ್ಲ ಮನೇಲಿ ತಿನ್ನಲ್ಲ, ಪೀಸ್ ತಿನ್ನಲ್ಲ ಅಂದರೆ ಟೇಸ್ಟ್ ಇರಲ್ಲ.
ಮಾಡಪ್ಪ. ಹಂಗಂತ ಹಾಕಿಲ್ಲ ಅಂದರೆ ಟೇಸ್ಟ್ ಬರಲ್ಲ.
ಹ್ಞೂ, ಅದಕ್ಕೇನೆ.
ಹಾಕಿ, ಏನಿಲ್ಲ.
ಹ್ಞೂ, ಸಾಕು ಬಿಡವ ನಿಂಗೆ.
ಇಲ್ಲೇ ಕಡಿ ಪೀಸ್ ಉಳ್ಕೊಂತಲ್ಲ ಅಂತ.
ಬಿಡಿ, ನೀವು ತಿಂತೀರಲ್ಲ ಮೂಳೆ ಥರದ್ದು.
ಅಲ್ಲ, ಇಲ್ಲೇ ಕಡಿ ಪೀಸು ಬಿರಿಯಾನಿ ಜಾಸ್ತಿ ಆಯಿತು, ಮೂಳೆ ಥರದ್ದು ಹಾಕ್ತೀನಿ.
ನಿಮ್ಗೆ ಹೇಳೋದು ಗೊತ್ತಾಗ್ತಿಲ್ಲ, ಮೂಳೆ ಥರದ್ದು ನೀವು ಇಷ್ಟಪಟ್ಟು ತಿಂತೀರಲ್ಲ ಹಾಕಮ್ಮ.
ಹಂಗಂತ ಇದಕ್ಕೆ ನೀವು ಇದ್ರಲ್ಲಿ ತಿನ್ನಲ್ವಲ್ಲ ಜಾಸ್ತಿ ನೋಡಿಲಿ.
ನೋಡಿರಿ, ಹೇಳ್ತಿದ್ರು ಅದನ್ನೇ ಹೇಳೋದು.
ಹ್ಞೂ ಸಾಕಾ? ಬಿರಿಯಾನಿಗೆ ಸಾಕು, ಅರ್ಧ ಕೆಜಿ ಬಿರಿಯಾನಿ ಐತೆ, ಸಾಕು.
ಸಾಕು ಬಿಡಿ. ಮೂರಕ್ಕೂ ಅರ್ಧ ಅರ್ಧ ಕೆ ಜಿನೇ ಇದೆ.
ಹ್ಞೂ, ಮೂರಕ್ಕೂ ಒಂದೊಂದು ಅರ್ಧ ಅರ್ಧ ಕೆಜಿ ಅಷ್ಟು ಹಾಕೊಂಡಿರೋದು ಸಾಕು. ಈಗ ಇಷ್ಟು ಇನ್ನೊಂದ್ಸರಿ ತೊಳೆದು ಕೊಟ್ಬಿಡ್ತೀನಿ.
ಬಿಡಿ, ನಾನೇ ತೊಳ್ಕೊತೀನಿ.
ಬೇಡ ಬೇಡ, ತೊಳೆದಿದೆಯಲ್ಲ ಒಂದ್ಸರಿ, ನಾನು ಇನ್ನೊಂದ್ಸರಿ ತೊಳ್ಕೊಡ್ತೀನಿ ಅಂತ ಕಟ್ ಮಾಡಿದ್ನಲ್ಲ ಪುನಃ ಅಂತ. ಅವಾಗ ನೀಟಾಗಿ ತೊಳೆದಿದೆಯಲ್ಲವಾ,
ಅಂದರೆ ಮತ್ತೆ ಕಟ್ ಮಾಡಿರೋದಲ್ವಾ, ಜಾಸ್ತಿ ತೊಳೆದಿದ್ದೀನಿ.
5-6 ಸರಿ ತೊಳೆದಿದೀಯ, ಸಾಕು. ಮತ್ತೆ ಕೈಮಾನ ತೂತ್ಕೋಸಿಗೆ ಹಾಕೊಂಡು ತೊಳೆದ್ರೆ ಮಟನ್ ಕೆಳಗಡೆ ಬೀಳಲ್ಲ, ಚಿಕನ್ದಾಗಲಿ ಮಟನ್ದಾಗಲಿ. ಈ ರೀತಿ ನೀರನ್ನ ಜಾಸ್ತಿ ಬಿಟ್ಕೊಂಡು ತೊಳೆದ್ರೆ ನೋಡು,
ಮುಗೀತಾ?
ಇದನ್ನು ತೋರಿಸ್ಕೋಬೇಕಷ್ಟೇ. ಒಂಚೂರು ಹಿಂಡ್ಕೊಂಬಿಟ್ರೆ ಸ್ವಲ್ಪ.
ಅದೇ ಸ್ಪೂನಲ್ಲಿ ಲಾಸ್ಟ್ ಹಾಕೋತೀನಿ.
ಹ್ಞೂ, ಈಗ ಕಬಾಬ್ಗೆ ರೆಡಿ ಮಾಡ್ಕೋತಾವಳೆ. ಏನೇನು ಹಾಕೋತೀಯಪ್ಪಿ? ಮಾಮೂಲಿ ಅಚ್ಚ ಖಾರದ ಪುಡಿ
ಖಾರದ ಪುಡಿ ಫಸ್ಟ್.
ಆಯ್ತಲ್ಲ ತಗೋ, ಇನ್ನೂ ಆಯ್ತಲ್ಲ ತಗೊಳವ.
ಬಟ್ಟೆನಾ?
ಹ್ಞೂ, ಅಚ್ಚ ಖಾರದ ಪುಡಿ ಹಾಕೊಂಡಿದ್ಯಾ? ಎಲ್ರ ಮನೇಲೂ ಹಂಗೆ ತಗೋ, ಏನಾದರೂ ಒಂದು ಮಿಸ್ ಆಗಿರುತ್ತೆ. ಈಗ ಎಲ್ಲ ಪಾತ್ರೆಗಳೆಲ್ಲ ತೊಳೆದಿದ್ದು ಒಂದೊಂದು ಒಂದೊಂದು ಕಡೆ ಹೋಗ್ಬಿಟ್ಟಿರುತ್ತೆ.
ಹೋಗಿ ಇದರಲ್ಲೇ ಕಟ್ ಮಾಡ್ತೀನಿ.
ಹೆಂಗೆ ಕಟ್ ಮಾಡ್ತೀಯ? ಮಾಡುತ್ತೆ ಕಡೆ, ಇಲ್ಲೇ ಇಟ್ಕೊಂಡು ಮಾಡು, ಇಲ್ಲೇ ಇಟ್ಕೊಂಡು ಮಾಡು.
ಇಡೀ ಕೆಳಗಡೆ
ಹುಷಾರು.
ನಕಲ್ ಮಾಡಿದ್ದು ಬಿಡು.
ಅಚ್ಚ ಖಾರದ ಪುಡಿ ಹಾಕೊಂಡವಳೆ.
ಇನ್ನೊಂಚೂರು ಹಾಕ್ಬೇಕು, ಖಾರ ಸಾಲಲ್ಲ, ಸ್ವಲ್ಪ ಇತ್ತದು.
ಹ್ಞೂ, ಸ್ವಲ್ಪ ಖಾರ ಖಾರವಾಗಿ ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ. ಚಿಕನ್ ಐಟಮ್ಗಳಲ್ಲಿ ಈ ರೀತಿ ಇದೆಲ್ಲ ಚೆನ್ನಾಗಿ ಮಾಡ್ತಾಳೆ. ಯಾರಪ್ಪ ಹೇಳ್ಕೊಟ್ಟಿದ್ದ?
ನಾನೇ ಕಲ್ತಿದ್ದು.
ನೀನೇ ಕಲ್ತಾ?
ಸ್ವಲ್ಪ ಅರಿಶಿನ ಪುಡಿ.
ಹ್ಞೂ, ಅಚ್ಚ ಖಾರದ ಪುಡಿ ಹಾಕೊಂಡವಳೆ, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ಯಲ್ಲಪ್ಪಿ.
ಖಾರ ಜಾಸ್ತಿನೇ ಹಾಕಿದ್ದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹೆಚ್ಚು ಕಮ್ಮಿ ಒಂದು ಸ್ಪೂನು.
ಇದು ಮೊಟ್ಟೆ.
ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡವಳೆ. ಅದು 2 ಮೊಟ್ಟೆ ಐತೆ ಕಣಪ್ಪಿ, ನಿನ್ನ ತಂಗಿ ಬೀಳ್ಸಿರೋ ಮೊಟ್ಟೆ ಅದು.
ಗೊತ್ತು ಗೊತ್ತು,
ಏನಿಲ್ಲ, ಅರ್ಧಂಬರ್ಧ ಒಡೆದೋಗಿ.
ಬರಲ್ಲ ಇದೇನೇ ಮಾಡಿದ್ರು.
ಹ್ಞೂ, ಹುಷಾರು ಹುಷಾರು. ಅದನ್ನು ಪ್ಲೇಟ್ ಕೆಳಗಡೆ ಇಡು, ತಗೋ, ಇದನ್ನು ಕೆಳಗಡೆ ಇಡು, ಇಲ್ಲ ಸೋರ್ಕೊಳ್ಳುತ್ತೆ. ಹ್ಞೂ, ನೆಕ್ಸ್ಟು ಇದು ಕಾರ್ನ್ಫ್ಲೋರ್ ಏನೋ ಹಾಕಲ್ವಾ? ಅಕ್ಕಿಟ್ಟು ಕಾರ್ನ್ಫ್ಲೋರ್ ಏನೋ?
ಹಾಂ, ಅದು ಹಾಕಲ್ಲ.
ಬರೀ ಇಷ್ಟನಾ?
ಅದು ಹಾಕಿದ್ರೆ ಬೇರೆ ಥರ ಅನಿಸುತ್ತೆ.
ಹೌದಾ?
ಒಂಚೂರು ಉಪ್ಪು.
ರುಚಿ ಅದರಲ್ಲೇ ಇರುತ್ತಲ್ವ, ಸಾಲ್ಟು.
ಅದಕ್ಕೆ
ಹಾಂ, ಅವಾಗೆಲ್ಲ ರುಚಿ ಏನೋ ಉಪ್ಪಿಗೆಲ್ಲ.
ಸ್ವಲ್ಪ ನಿಂಬೆಹಣ್ಣು.
ಒಂದು ಓಡ, ಎರಡು ಓಡ, ಒಂದೋಡ, ಒಂದರಲ್ಲಿ ಅರ್ಧ ಅರ್ಧ ಹೋಳು.
ಇಲ್ಲ, ಅರ್ಧ ಸಾಕು, ಸ್ವಲ್ಪ ಇದೆಯಲ್ಲ.
ಹ್ಞೂ, ಹಿಂಡ್ಕೊಳಕ್ಕೂ ಚೆನ್ನಾಗಿರ್ಬಿಡು ಆಮೇಲೆ ತಿನ್ಬೇಕಾರೆ. ಇದಕ್ಕೆ ಪುದೀನ ಚಟ್ನಿ ಸಖತ್ತಾಗಿರುತ್ತಲ್ವ ಅಪ್ಪಿ?
ಮಾಡ್ಕೊಡ್ತೀನಿ ರೀ.
ಮಾಡ್ತೀರಾ? ಓ, ಇವತ್ತು ಸ್ನ್ಯಾಕ್ಸ್ಗಳೇ ಜಾಸ್ತಿ ಆಯ್ತವೆ. ಹ್ಞೂ, ಮತ್ತು
ಮಿಕ್ಸ್ ಮಾಡೋದಷ್ಟೆ.
ಕೈಲೇ ಮಾಡು, ಕೈಯಲ್ಲಿ ನೀಟಾಗಿ ಬ್ಲೆಂಡ್ ಆಗುತ್ತೆ, ಕೈಯಲ್ಲೇ ಮಾಡು, ತೊಂದರೆ ಇಲ್ಲ. ಸ್ಪೂನಲ್ಲಿ ನೀಟಾಗಿ ಬ್ಲೆಂಡ್ ಆಗಲ್ಲ, ನಿಜ ಅಲ್ವಾ? ಕೈಯಲ್ಲಾದರೂ ನೀಟಾಗಿ ಮಿಕ್ಸ್ ಹೊಡಿಬೋದು.
ಮೇಯ್ನ್ ಹಾಕ್ಬೇಕಿರೋದೇ ಹಾಕಿಲ್ಲ ನಾನು. ಇದ್ಯಾಕೆ ಹಿಂಗೆ ಕಾಣಿಸ್ತಿದೆ ಅಂತೀನಿ.
MJS ಅಲ್ಲ, MJSಗೆ ಪ್ರಮೋಟ್ ಮಾಡ್ತಿದ್ದೀವಿ ಅಂತಲ್ಲ, ಅವರಿಂದ ನಮಗೇನು ಪಾಪ ಇದಿಲ್ಲ. ಆದರೆ MJS powder ಮಾತ್ರ ತುಂಬ ರುಚಿ ಇರುತ್ತೆ. ಕಬಾಬ್ಗಂತೂ ತೇಜು ಆಚೆಗಿನ್ನ ಫಸ್ಟು ಬೆಸ್ಟ್ ಅಂದರೆ MJS ಕಬಾಬ್ ಪೌಡ್ರು ತುಂಬ ಚೆನ್ನಾಗಿರುತ್ತೆ. ನಮಗೇನು ಪ್ರಮೋಟ್ ಮಾಡ್ತಾ ಇಲ್ಲ, ಹೇಳ್ತಾ ಇರೋದು, ರುಚಿ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಅಪ್ಪಿ? ಅಚ್ಕಾರದ ಪುಡಿನಲ್ಲಿ ತಿಕ್ಕಲಲ್ಲಿ ಚೆನ್ನಾಗಿರುತ್ತೆ. ಹಾಂ, ಫ್ರೀಝರಲ್ಲಿ ಇಡ್ತೀಯಾ?
ಮ್ಯಾರಿನೇಟ್ ಮಾಡೋದೀಗ.
ಮುಚ್ಚು ಒಂದು ಪ್ಲೇಟ್ನ. ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಎಷ್ಟು ಅರ್ಧ ಗಂಟೆ ಮಾಡ್ತೀಯಾ?
ಅರ್ಧ ಗಂಟೆ ಬೇಕು.
ಹ್ಞೂ, ಬಿರಿಯಾನಿ ಆಗೋ ತನಕ 1.5 ಗಂಟೆ, ಇದು ಅರ್ಧ ಗಂಟೆಯಲ್ಲಿ ಇನ್ನೂ ಲೇಟ್ ಆಗುತ್ತೆ ಬಿಡು. ನಾರ್ಮಲಲ್ಲೇ ಇಡು ಹಂಗಾರೆ, ಫ್ರೀಝರಲ್ಲಿ ಏನು ಬೇಡ.
ಸರಿ.
ಛೀ, ಫ್ರೀಝರು ಕೆಳಗಡೆ ಇಡು, ಕೆಳಗಡೆನೇ ಇಡು, ಕೆಳಗಡೆನೇ ಇಡು. ಹ್ಞೂ, ಎಷ್ಟು ಫಾಸ್ಟಾಗಿ ಮುಗಿಸ್ಕೊಂಬಿಟ್ಟೆ ಅಪ್ಪಿ. ಇವಾಗ ನಮ್ಮ ಕೆಲಸ ಸ್ಟಾರ್ಟ್. ಈಗ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಅವಳದು ಚಿಕನ್ ಕಬಾಬು ಮ್ಯಾರಿನೇಟ್ ಆಗೋಷ್ಟರಲ್ಲಿ ನಾನೊಂದು ರೆಸಿಪಿನ ರೆಡಿ ಮಾಡ್ತೀನಿ. ಯಾಕಂದರೆ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರುಬ್ಬಿಟ್ಟು ಫ್ರೈ ಮಾಡಬೇಕೀಗ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮಗೆ. ಯಾವುದ್ರ ಜೊತೆ ಅಂದರೆ ಮಟನ್ ಕೈಮಾ ಫ್ರೈ ಜೊತೆ ಸಿಗ್ತೀನಿ.
ಮಟನ್ ಅಲ್ಲ, ಚಿಕನ್ ಕೈಮಾ.
ಓ ಸಾರಿ ಸಾರಿ, ಚಿಕನ್ ಕೈಮಾ, ಸಾರಿ ಸಾರಿ ಸಾರಿ, ಚಿಕನ್ ಕೈಮಾ ಫ್ರೈ ಜೊತೆ. ಬಾಯ್.